हमारा
समझ में आएगा।
घर तोड़ा के आपको ताकत है घर तोड़ने के लिए?
वो क्या
आपको ताकत है घर तोड़ने के लिए? वो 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 बात नहीं करना, घर तोड़ने के लिए आपको ताकत है?
मेरे को नुकसान है, मेरे को
मेरा घर तोड़ने के लिए आपको ताकत है? आप किससे बात कर रहे हैं? किससे बात कर रहे हैं? मेरा घर तोड़ने आपको ताकत है?
ಮಂಡೇವರೆಗೆ ವೇಟ್ ಮಾಡುವ, ಕೆಲಸ ನಿಲ್ಲಿಸ್ಲಿ ಸರ್. ಅಷ್ಟು ಅಲ್ಲಿವರೆಗೆ ಕೆಲಸ ನಿಲ್ಲಿಸ್ಲಿ. ಅವ್ರು
ಕೇರಳ ರೋಡಲ್ಲಿ ಹೋಗ್ಲಿ ಅವರು, ಅಲ್ಲಿ ವಿಕಾಸ ಹೇಗೆ ಆಗ್ತಾ ಇದೆ ಅಂತ
मैं नहीं बात कर रहा हूँ, आप जवाब दे दें।
ಒಮ್ಮೆ ನೋಡಿ ಬರ್ಲಿ ಅವ್ರು.
मैं बोला तो
ಕೇರಳ ರೋಡ್ ಹೇಗಿದೆ, ಹೇಗೆ ಮಾಡ್ತಾ ಮಾಡ್ತಾ ಇದ್ದಾರೆ, ಒಂದು ಯಾರಿಗೂ ತೊಂದರೆ ಮಾಡದೆ ಮಾಡ್ತಾ ಇದ್ದಾರೆ. ಒಂದು
दो दिन में क्या होता है?
दो दिन में आपको भी कुछ नहीं होता है ना।
मुश्किल नहीं है यार,
मुश्किल नहीं है सर।
मुश्किल नहीं है।
आपका बोलूंगा ना तब समझ में आएगा।
घर तोड़ा के आपको ताकत है घर तोड़ने के लिए?
वो क्या बोल रहा है?
आपको ताकत है घर तोड़ने के लिए? वो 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 बात नहीं करना, घर तोड़ने के लिए आपको ताकत है?
मेरे को नुकसान है, मेरे को
घर मेरा घर तोड़ने के लिए आपको ताकत है? आप किससे बात कर रहे हैं? किससे बात कर रहे हैं? किससे बात कर रहे हैं? मेरा घर तोड़ने आपको ताकत है?
ಎನ್ ಎಚ್ ಏನು ಕೆಲಸ ಮಾಡ್ತಾ ಇದ್ದಾರ, ಇದರ ಒಂದು ರೂಪುರೇಷೆಯ ಬಗ್ಗೆ ನಮಗೆ ಗೊತ್ತಿಲ್ಲ. ಈ ಪೇಟೆಯಲ್ಲಿ ಎರಡೂ ಸೈಡಲ್ಲಿ ಸಹ ಬಂದ್ ಮಾಡಿ ರಸ್ತೆಯನ್ನು ಕೊಂಡೋಗ್ತಾರೆ ಅಂತ ಒಂದು ಮಾಹಿತಿ ಇತ್ತು. ಆದ್ದರಿಂದ ಇದು ಈ ರೀತಿ ಮಾಡಿದರೆ ತುಂಬ ತೊಂದರೆ. ಯಾಕಂತ ಹೇಳಿದರೆ ಇಲ್ಲಿ ವರ್ತಕರು ತುಂಬ ಬಂದಿದ್ದಾರೆ. ಎರಡು ಮೂರು ರಿಕ್ಷಾ ಪಾರ್ಕ್ ಉಂಟು, ಬೇಕಾದಷ್ಟು ರಿಕ್ಷಾಗಳು ಉಂಟು, ಎಲ್ಲರಿಗೂ ಸಹ ಒಂದು ತೊಂದರೆ ಆಗುವಂಥದ್ದೇ. ಆದ್ದರಿಂದ ಇದನ್ನು ಏನು ಅವರ ಅಧಿಕಾರಿಗಳು ಬರಬೇಕು, ಈ ಒಂದು ಕೆಲಸವನ್ನು ತಕ್ಷಣ ನಿಲ್ಲಿಸಬೇಕು, ಇದರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು ಅಂತ ನಾವು ಇಲ್ಲಿ ಸೇರಿದ್ದು. ಈಗ ಸೋಮವಾರ ದಿವಸಕ್ಕೆ ಈ ಒಂದು ಎನ್ ಎಚ್ ಇದ್ದು ಪಿ ಡಿ ಪ್ರಾಜೆಕ್ಟ್ ಆಫೀಸರ್ ಬರ್ತಾರಂತ ಹೇಳಿದ್ದಾರೆ. ಅಷ್ಟರವರೆಗೆ ಕೆಲಸ ನಿಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಕೆಲಸವನ್ನು ಈಗಾಗಲೇ ನಿಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತೊಂದರೆ ಆದರೆ ಇದು ಸ್ವಲ್ಪ ಮಟ್ಟಿನ ನಮ್ಮದು ಒಗ್ಗಟ್ಟು. ನಮ್ಮದು ಸಾರ್ವಜನಿಕರು ತುಂಬ ಮಂದಿ ಇದ್ದಾರೆ, ಇವತ್ತು ಸ್ವಲ್ಪ ಮಂದಿ ಬಂದಿದ್ದಾರೆ. ನಮ್ಮ ಸಾರ್ವಜನಿಕರ ಬೇಡಿಕೆ ಏನುಂಟು ಅದನ್ನು ಅವರು ಈಡೇರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಒಂದು ಪ್ರತಿಭಟನೆಯನ್ನು ನಾವು ಬೇಡಿಕೆ ಬೇಡಿ ಓಪನ್ ಪ್ಲೇ ಅವರು ಕೊಡಬೇಕು ನಮಗೆ ಓಪನ್.
ಈಗ ನಿಮ್ಮ ಬೇಡಿಕೆ ಏನಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ.
ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮ ಚರ್ಚ್ ದ್ವಾರದಿಂದ ಇಲ್ಲಿ ಪೆಟ್ರೋಲ್ ಪಂಪಿನವರೆಗೆ ಓಪನ್ ಕೊಡಬೇಕು ಅಂತ. ಯಾಕಂತ ಹೇಳಿದ್ರೆ ಇಲ್ಲಿ ಓಪನ್ ಕೊಡದಿದ್ರೆ ನಾವು ಒಂದು ಕತ್ತಲೆಯಲ್ಲಿದ್ದಾಗೆ ಆಗ್ತದೆ. ಈ ಪೇಟೆಯ ಒಂದು ಚಿತ್ರಣವೇ ಬದಲಾಗ್ತದೆ, ಕತ್ತಲೆಯ ಕೂಪಕ್ಕೆ ಒಂದು ತಳ್ಳಿದಾಗೆ ಆಗ್ತದೆ. ಆದ್ರಿಂದ ಈ ಒಂದು ಸುಂದರವಾದ ಏನು ಕೈಕಂಬ ಉಂಟು, ಅದು ಸುಂದರವಾಗಿ ಇರಬೇಕು ಅಂತ ನಾವು ನಮ್ಮ ಬೇಡಿಕೆ.